ಆಗಿನ ಕಾಲದಲ್ಲಿ ಅಲ್ಲಿ ದೊಡ್ಡ ಮಳೆಗಾಳಿ ಬಂದು ಅಲ್ಲೆಲ್ಲ ಬಿದ್ದು ಹಾಳಾಗೋದಕ್ಕೆ ಆ ಕಡೆಯಿಂದ ಕಿತ್ಕೊಂಡ್ಬಂದು ಈ ಕಡೆ ಕಟ್ಟಿದ್ದಕ್ಕೆ ಕಿತ್ತ ಊರು ಕಿತ್ತೂರಾಗಿದೆ ಮೇಡಮ್. ಫಸ್ಟ್ ಈ ಊರ ಹೆಸರು ಗೀಜ್ಗನಹಳ್ಳಿ ಮೇಡಮ್. ಅಂದ್ರೆ ಇದು ಚೆನ್ನಮ್ಮಜಿಯವ್ರಿಗಿಂತ ಮುಂಚೆ 12 ಜನ ರಾತ್ರಿ ಕೋಟೆ ಆಳಿದಾರೆ ಮೇಡಮ್. ಅದರಲ್ಲಿ ಇಬ್ಬರು ಅಣ್ಣ ತಮ್ಮ, ಹಿರಿಮಲ್ಲಪ್ಪ ಶೆಟ್ಟಿ, ಚಿಕ್ಕಮಲ್ಲಪ್ಪ ಶೆಟ್ಟಿ ಅಂತೇಳಿ ಶಿವಮೊಗ್ಗ ಡಿಸ್ಟಿಕ್ ಸಾಗರದವ್ರು ಅವರು. ಅವರು ಮನೇಲಿ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೊರಗಡೆ ಹೋದವ್ರು ಮೇಡಮ್. ಅವರು ಹೋಗ್ತಾ ಹೋಗ್ತಾ ವಿಜಯಪುರ ಆದಿಲ್ ಸೇವ್ರ ಕಡೆ ಕೆಲಸ ಮಾಡ್ಕೊಂಡಿದ್ದವ್ರು. ವಿಜಯಪುರ ಆದಿಲ್ ಸೇವರು ಅವ್ರ ಸೇವೆಗೆ ಮೆಚ್ಚಿ ಈ ಜಗನವ್ರಿಗೆ ಬಳುವಳಿ ಕೊಡ್ತಾರೆ ಮೇಡಮ್. ಇದನ್ನು ಹಿರಿಮಲ್ಲಪ್ಪ ಶೆಟ್ಟಿ, ಚಿಕ್ಕಮಲ್ಲಪ್ಪ ಶೆಟ್ಟಿ ಅಂತೇಳಿ ಇದನ್ನು ಸ್ಥಾಪನೆ ಮಾಡ್ತಾರೆ ಮೇಡಮ್. ಆಮೇಲೆ 1660ರಲ್ಲಿ ಅಲ್ಲಪ್ಪಗೌಡ ದೇಶ ಅಂತೇಳಿ ಈ ಕೋಟೆ ನಿರ್ಮಾಣ ಮಾಡ್ತಾರೆ ಮೇಡಮ್. ಅವನಿಗೆ 4 ಜನ ಗಂಡು ಮಕ್ಕಳು ಮೇಡಮ್. ಆಮೇಲೆ ಟೋಟಲಿ 12 ಜನ ರಾಜರಿ ಕೋಟೆ ಆಳ್ತಾರೆ ಮೇಡಮ್. ಅವ್ರ ಮಗ ಅವ್ರ ಮಗ ಅಂತೇಳಿ 12 ಜನ ಆಳ್ತಾರೆ ರೀ. ಲಾಸ್ಟಿಗೆ ಬರೋದು ಮಲ್ಲಸರ್ಜ ದೇಸಾಯಿ ರೀ. ಅವರು ಕೊನೆಯ ರಾಜರು ಮೇಡಮ್. ಅವನು ಇಲ್ಲಿ ತೇಗೂರ್ ಹತ್ರ ಬೋಗರ್ ಇದ್ದಾರೆ ಮೇಡಮ್ ಅಂತೇಳಿ. ಅವ್ರ ಮಗ ಮಲ್ಲಸರ್ಜ ಲಾಸ್ಟ್ ಇಲ್ಲಿ ಅವರು ದತ್ತಕ್ಕೆ ಬರ್ತಾರೆ ಮೇಡಮ್. ಅವ್ರಿಗೆ ಇಬ್ಬರು ಹೆಂಡ್ರಿ ಮೇಡಮ್. ಮೊದಲೇವರು ರುದ್ರಮ್ಮ ಅಂತೇಳಿ ಸೌದತ್ತಿ ತಾಲೂಕು ತಲ್ಲೂರು ದೇಸಾಯಿ ಮಗಳು. ಎರಡನೇದವರು ಚೆನ್ನಮ್ಮಜ್ಜಿ, ಕಾಕ್ತಿ ಧೂಳಪ್ಪಗೌಡ ದೇಸಾಯಿ ಅವ್ರ ಮಗಳು. ಆಮೇಲೆ ಚೆನ್ನಮ್ಮಜ್ಜಿನೂ ಯಾವ ಥರ ಮದುವೆ ಆಗ್ತಾನೆ ಅಂದ್ರೆ ಮೇಡಮ್, ಚೆನ್ನಮ್ಮಜ್ಜಿನೂ ಅವ್ರ ಅಪ್ಪಾಜಿಗೆ ಒಬ್ಬರೇ ಹೆಣ್ಮಗಳು ರೀ. ಅವರು ಒಂದು ಗಂಡು ಮಗನ ಥರ ಬೆಳೆಸಿರ್ತಾರೆ. ಕತ್ತಿ ಒಸರೆ ಬಿಲ್ ವಿದ್ಯೆ ಎಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ ರೀ. ಆ ಟೈಮ್ದಾಗ ಕಾಕತಿ ಊರಾಗ ಹುಲಿ ಜನರಿಗೆ ತೊಂದರೆ ಮಾಡ್ತಾರೆ. ಅವಾಗ ಕಾಕತಿ ದೇಶರು ಕಿತ್ತೂರು ದೇಶನಿಗೆ ಬೇಟೆ ಆಡಕ್ಕೆ ಇರ್ತಾರೆ. ಅವಾಗ ಈ ಮಲ್ಲಸರ್ಜ ದೇಸಾಯಿ ಕಾಕತಿ ಗುಡ್ಡಕ್ಕೆ ಬೇಟೆಗೆ ಅಂತ ಹೇಳಿ ಹೋಗಿರ್ತಾನೆ ಮೇಡಮ್. ಅವಾಗ ಚೆನ್ನಮ್ಮಜ್ಜಿ ಏನಾರೇ ಅವ್ರಿಗಿಂತ ಮುಂಚೆನೇ ಹುಲಿ ಬೇಟೆ ಆಡಿರ್ತಾರೆ. ಅವಾಗ ಇವನು ರಾಜ ದೂರ ಮ್ಯಾಗ ನಿಂತ್ಕೊಂಡು ಯಾರು ಇರ್ಬೋದು ಇವರು, ಎಷ್ಟು ಶೂರ್ ಇದಾರ, ಎಷ್ಟು ಧೈರ್ಯ ಇದಾರ ಅಂತೇಳಿ ಅಂತಲ್ಲಿ ಹೋಗಿ ಮಾತಾಡ್ಸಕ್ಕೆ ಹೋಗ್ಕೊಂಡ್ರಿ. ಅವಾಗ ತಲೆ ಮೇನ್ ಪಟ್ಕ ತೆಗೆದು ಬಿಡ್ತಾಳ್ರಿ. ಅವಾಗ ಹೆಣ್ಮಗಳು ಹಾಕಳ್ರಿ ಮೇಡಮ್. ಆಮೇಲೆ ಅವ್ನು ರಾಜ ಆಮೇಲೆ ನೀ ಯಾವ್ರು ಏನು ಎಲ್ಲ ಕೇಳ್ತಾನ್ರಿ. ನಾನು ಹಿಂಗೆ ಕಾಕ್ತಿ ಧೂಳಪ್ಪ ದೇಸಾಯಿ ಮಗಳು ಚೆನ್ನವ್ವ ಅಂತ ಹೇಳ್ತಾಳ್ರಿ. ಆಮೇಲೆ ರಾಜ ಅಲ್ಲಿ ಹಿಂದೂರಿಗೆ ಬಂದು ಆಮೇಲೆ ಇಲ್ಲಿಂದ ವಾಪಸ್ ಕಾಕತಿ ಹೋಗಿ ಅವ್ರ ಅಪ್ಪಾಜಿ ಜೊತೆ ಮಾತುಕತೆ ಮುಗಿಸ್ಕೊಂಡು ಅವ್ರನ್ನ ಎಳೆ ಮದುವೆ ಮಾಡಿ ಇಲ್ಲಿ ಕರ್ಕೊಂಬರ್ತಾನೆ ಮೇಡಮ್. ಆಮೇಲೆ ಎರಡನೇ ಮದುವೆ ಮಾಡಿ ಕರ್ಕೊಂಬಂದು ರಾಜ ಒಂದು 2-3 ವರ್ಷದ ನಂತರ ಒಂದು ವ್ಯಾಪಾರಕ್ಕೆ ಅಂತೇಳಿ ಪುಣೆಗೆ ಹೋಗ್ತಾನೆ ಮೇಡಮ್. ಅಲ್ಲಿ ಪುಣೆ ಪೇಶಿ ಬಾಜಿರಾಯ ಮಲ್ಲಸರ್ಜ ದೇಸಾಯಿನ ಬಂಧಿಸಿಟ್ಬಿಡ್ತಾರೆ. ಆಮೇಲೆ ಚೆನ್ನಮ್ಮಜ್ಜಿಯವರು ನಮ್ಮ ರಾಜ್ಯ ಯಾಕೆ ಹಿಂದಿರ್ಲಿಲ್ಲ, ಎಲ್ಲಿ ಹೋದ್ರು ಏನಾಯ್ತು ಅಂತ ಗೊತ್ತಾದ್ಮೇಲೆ, ಇಂಥಲ್ಲಿ ಇದಾನಂತ ಗೊತ್ತಾದ್ಮೇಲೆ ಚೆನ್ನಮ್ಮಜ್ಜಿ ಏನು ಮಾಡ್ತಾಳ್ರಿ, ಒಂದು ಸೈನ್ಯ ಸಿದ್ಧತೆ ಮಾಡ್ಕೊಂಡು ಬಿಡ್ಸ್ಕೊಂಬರ್ಬೇಕಂತೇಳಿ ಹೋಗ್ತಾಳೆ. ಅಷ್ಟೊತ್ತಿಗೆ ಅಂದ್ರೆ ಅವ್ನು ಪುಣೆ ಪೇಶಿ ಬಾಜಿರಾಯ ಇವ್ನು ಬಿಡುಗಡೆ ಮಾಡಿಬಿಟ್ಟಿರ್ತಾನೆ ಮೇಡಮ್. ಅಂದರೆ ಇನ್ನು ಇವ್ರು ಬಂದರೆ ಎಲ್ಲ ಯುದ್ಧ ಆಗುತ್ತೆ, ಗದ್ದಲ ಆಗುತ್ತೆ ಅಂತೇಳಿ. ಆಮೇಲೆ ಅವ್ನು ಕರ್ಕೊಂಬರ್ಬೇಕಾದ್ರೆ ಇಲ್ಲಿ ಗೋಕಾಕ್ ಹತ್ರ ಅರಬಾವಿ ಮಠ ಇದೆ ಮೇಡಮ್. ಹಾಂ ಮೇಡಮ್, ಅಲ್ಲಿ ಅಂದ್ರೆ ರಾಜ ತೀರ್ಕೊಂಡ್ಬಿಡ್ತಾನೆ ರೀ ಮೇಡಮ್ ಮಲ್ಲಸರ್ಜ ದೇಸಾಯಿ. ಅಂದ್ರೆ ಅವನಿಗೆ ಕಾಯಿಲೆದಿಂದ ನೇಳ್ತಿರ್ತಾನೆ, ಕುಷ್ಠ ರೋಗ, ಕ್ಷಯ ರೋಗ ಇಂಥವೆಲ್ಲ ಅಂಟ್ಕೊಂಡ್ಬಿಟ್ಟಿರ್ತಾರೆ. ದಾರಿಯಲ್ಲೇ ತೀರ್ಕೊಂಡ್ಬಿಡ್ತಾನೆ ಮೇಡಮ್. ಚೆನ್ನಮ್ಮಜ್ಜಿ ಏನು ಮಾಡ್ತಾಳ್ರಿ, ಅವ್ನ ಸಮಾಧಿ ಕೂಡ ಅಲ್ಲೇ ಮಾಡ್ತಾಳ್ರಿ ಗಂಡಂದು. ಅಲ್ಲೇ ಅರಬಾವಿ ಮಠದಂತೇಳಿ ಒಣ್ಣೂರು ಅಂತ ಐತೆ ನೋಡಿ ಮೇಡಮ್. ಅಲ್ಲೇ ಸಮಾಧಿ ಮಾಡ್ತಾರ್ರಿ. ಅಲ್ಲಿಂದ ಮತ್ತೆ ಇಲ್ಲಿ ಹಿಂದೂರಿಗೆ ಬಂದು ಇನ್ನು ಈ ರಾಜ್ಯಕ್ಕೆ ಯಾರು ಪಟ್ಟು ಕಟ್ಬೇಕು, ಏನು ಮಾಡ್ಬೇಕಂತ ಒಂದು ಚಿಂತೆ ಒಳಗಿರ್ತಾರೆ ರೀ. ಅವು ಚೆನ್ನಮ್ಮಜ್ಜಿಗೆ ಒಂದು ಗಂಡು ಮಗು ಇರುತ್ತೆ ರೀ, ರುದ್ರಮ್ಮಜ್ಜಿಗೆ ಒಂದು ಗಂಡು ಮಗು ಇರುತ್ತೆ. ಚೆನ್ನಮ್ಮಜ್ಜಿ ಏನು ಮಾಡ್ತಾಳ್ರಿ, ಅಕ್ಕನ ಮಗನ ಶಿವಲಿಂಗ ರುದ್ರ ಸರ್ಜ ಅಂತೇಳಿ ಅವ್ನ ಪಟ್ಟುಕಟ್ಟಿ ರಾಜಭರ ಈಕೆ ಮಾಡ್ತಿರ್ತಾರೆ ಮೇಡಮ್. ಆ ಟೈಮ್ನಲ್ಲಿ ಪರಮಾತ್ಮನ ಸೃಷ್ಟಿಯಿಂದ ಆಗಿನ ಕಾಲದ ಈ ಸಂಸ್ಥಾನದ ರಾಜಗುರುಗಳು ಕಲ್ಮಠ ಅಂತ ಕಿತ್ತೂರಲ್ಲಿ ಇದ್ದಾರೆ ಮೇಡಮ್. ಆ ಮಠದಾಗ ಒಂದು ಸಣ್ಣ ಮಗುವಾಗಿ ಸೃಷ್ಟಿ ಇರ್ತೈತೆ ಮೇಡಮ್ ಪರಮಾತ್ಮನಿಂದ. ಅವನ ಹೆಸರು ಮಡಿವಾಳಜ್ಜ ಅಂತ ಹೇಳಿ. ಅವನು ಇಲ್ಲಿ ದಿಢೀರ್ ಅಂತ ಎಂಟ್ರಿ ಆಗ್ತಾನೆ ಮೇಡಮ್.
ಇಲ್ಲಪ್ಪ, ಮಠಕ್ಕೆ ಯಾರಿಲ್ಲ, ಮಠಕ್ಕೆ ನನ್ನ ಪಟ್ಟುಕಟ್ಟು, ನಾನು ಮಠ ನೋಡ್ಕೊತೀನಿ ಅಂತ ರಾಜನ್ ಕೇಳ್ತಾನೆ ಮೇಡಮ್. ಅವಾಗ ಶಿವಲಿಂಗ ರುದ್ರ ಸರ್ಜ, ಇಲ್ಲ ಅಜ್ಜ, ನೀನು ತೀರ್ಥಯಾತ್ರೆಗೆ ಹೋಗಿ ತೀರ್ಥ ತೊಂಬ, ಬಂದಮೇಲೆ ಪಟ್ಟು ಕಟ್ತೀವಿ ಅಂತಾರೆ. ಅವ ಅಜ್ಜ ಹೋಗಿ ಬರೋ ಅಷ್ಟೊತ್ತಿಗೆ ಅಂದರೆ ಶಿವಲಿಂಗ ರುದ್ರ ಸರ್ಜರಿ ಇಲ್ಲೊಂದು ಗಂದಿಗೋಡ ಅಂತ ಬರ್ತಾರೆ ಮೇಡಮ್. ಅಲ್ಲಿ ಒಬ್ಬ ಅಜ್ಜನ್ ತೊಗೊಂಬಂದು ಆ ಮಠಕ್ಕೆ ಪಟ್ಟು ಕಟ್ಬಿಡ್ತಾನೆ. ಆಮೇಲೆ ಈ ಅಜ್ಜ ತೀರ್ಥ ತೊಗೊಂಬಂದ್ಮೇಲೆ ನನಗೆ ಯಾಕೆ ಮೋಸ ಮಾಡಿದೆ, ನನಗೆ ಯಾಕೆ ಸುಳ್ಳು ಹೇಳಿದೆ ಅಂತ ಜಗಳ ಮಾಡ್ತಾನೆ ರೀ. ಅವಾಗ ಅಜ್ಜನ್ನ ಕೋಟೆಯಿಂದ ಹೊರಗಡೆ ದೂಡಿಸ್ಬಿಡ್ತಾರೆ ಮೇಡಮ್ ಸಿಪಾಯಿಗಳನ್ನ ಬಿಟ್ಟು. ಅಜ್ಜನಿಗೆ ಸಿಟ್ಟು ಬಂದು ತನ್ನ ಮೈ ಮೇಲೆ ಬಟ್ಟೆನೆಲ್ಲ ಕಳೆದು ಭಸ್ಮ ಮಾಡಿ ಕಿತ್ತೂರು ಕೋಟೆಯಲ್ಲಿ ಹಂದಿ, ನರಿ, ನಾಯಿ, ಕತ್ತಿ ಅಡ್ಡಾಡಲಿ ಅಂತ ಶಾಪ ಕೊಟ್ಟು ಹೋಗ್ಬಿಡ್ತಾರೆ ಮೇಡಮ್. ಫಸ್ಟು ಅಜ್ಜನ ಶಾಪ ಮೇಡಮ್. ಅವ್ನು ಶಾಪ ಕೊಟ್ಟು ಹೋಗ್ತಾ ಹೋಗ್ತಾ ಇಲ್ಲೊಂದು ನಿಚ್ಚಿನ್ಕಿ ಅಂತ ಹೇಳಿ ಬರ್ತೀವಿ, ಅಲ್ಲಿ ಹೋಗಿ ತಿರ್ಗಾಡ್ತಿದ್ದಂತ್ರಿ. ಅಲ್ಲಿ ಹಿರಿಯರು ಯಾರಪ್ಪ ನೀನು ನಮ್ಮೂರಾಗ ಯಾಕೆ ಅಡ್ಡಾಡತ್ತಿ ಅಂದ್ರೆ ನಾನು ಹಿಂಗೆ ಅದೇನೆ ಅಂದ್ರೆ, ಅಜ್ಜ ಹಂಗಿದ್ರೆ ನಮ್ಮ ಊರಾಗ ಉಳಿ, ನಿಂಗೆ ಮಠ ಕಟ್ಕೊಡ್ತೇವೆ ನಾವು. ಏ ನಾನು ನಿಮ್ಮ ಊರಾಗ ಉಳಿಯಲ್ಲ ಅಂತ ಅಲ್ಲಿ ಪಾದ ಬಿಟ್ಟು ಹೋಗ್ರಿ ಮೇಡಮ್. ಈಗ ಪ್ರತಿ ವರ್ಷ ಅವ್ರ ಪಾದಗಟ್ಟಿ ಮೇಲೆ ಅವ್ರು ಮಡಿವಾಳ ಅಜ್ಜನ ಜಾತ್ರೆ ಮಾಡ್ತಾರೆ ಮೇಡಮ್. ಅಲ್ಲಿಂದ ಸೀದಾ ಗರಗು ಹಂಗರಿಕೆ ಅಂತ ಹೇಳಿ ಬರ್ತದೆ. ಹಂಗರ್ಕಿ ದೇಸಾಯರ ಜಮೀನಾಗ ಹೋಗಿ ತಿರ್ಗಾಡ್ತಿದ್ದಂತ್ರಿ. ಅವರು ಕೇಳಿದಕ್ಕೂ ನಾನು ಹಿಂಗೆ ಅದೇನೆ ಅಂದ್ರೆ, ಅಜ್ಜ ನಮ್ಮ ಊರಾಗ ಉಳಿ, ನಿಂಗೆ ಮಠ ಕಟ್ಕೊಡ್ತೀನಿ ಅಂತ ಹೇಳಿ. ನಾನು ನಿಮ್ಮ ಊರಾಗ ಉಳಿಬೇಕಂದ್ರೆ ನೀವು ನಂದು ಒಂದು ಆಸೆ ಈಡೇರಿಸ್ಬೇಕಂದ್ರಂತ. ಏನು ಹೇಳ್ರಿ ಅಂದ್ರಂತ್ರಿ. ಸ್ವಲ್ಪ ದಿವಸ ಹೋದ್ಮೇಲೆ ನನ್ನನ್ನು ನೀವು ಜೀವದ ಲಿಂಗೈಕ್ ಮಾಡಬೇಕು ಅಂದ್ರಂತ್ರಿ. ಏನಪ್ಪ ಇವ ಅಜ್ಜ ಮಠ ಕಟ್ಟಿ ಕೊಡ್ತೇವೆ ಉಳಿ ಅಂದ್ರೆ ಜೀವಂತ ಸಮಾಧಿ ಮಾಡಂತಲ್ಲ, ಯಾರು ಇರ್ಬೋದು ಇವ, ಏನು ಇವನ್ ಮಹಿಮೆ ಅಂತ ಹೇಳಿ ಕೆಲವ್ರು ಹೆದರ್ತಾರೆ, ಕೆಲವ್ರು ತಿಡ್ರು ಇರ್ತಾರಲ್ರಿ ಮೇಡಮ್. ಆಮೇಲೆ ಆಯಿತು ಎಲ್ಲರೂ ಕೂತ್ಕೊಂಡು ಆಯಿತು ಅಜ್ಜ ನೀವು ಹೇಳ್ದಂಗೆ ಸ್ವಲ್ಪ ದಿವಸ ಹೋದ್ಮೇಲೆ ನಿಮ್ಮ ಜೀವದರ್ಶನಲ್ಲಿ ಲಿಂಗೈಕ್ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರು. ಅಜ್ಜ ಮತ್ತೊಂದು ಮಾತು ಹೇಳ್ತಾನೆ ಮೇಡಮ್. ಮತ್ತೆ ಸ್ವಲ್ಪ ದಿವಸ ಹೋದ್ಮೇಲೆ ಮತ್ತೆ ಈ ನರಕದಿಂದ ಹೊಳ್ಳಿ ಸ್ವರ್ಗಕ್ಕೆ ತೆಗೆದ್ರೆ ಸ್ವರ್ಗನ್ನೇ ಗರ್ಗ ಮಾಡ್ತೀನಿ ಅಂತ ಹೇಳ್ತಾನೆ. ಹೆದರಿ ಯಾರೂ ತೆಗಿಯಕ್ಕೆ ಹೋಗಲ್ರಿ ಮೇಡಮ್. ಅಂದರೆ ಅವ್ನು ಮುಚ್ಚಂತಾನ, ಅವ್ನು ತೆಗಿ ಅಂತಾನ, ಮತ್ತೆ ಇವ್ ಏನಾರ ನಮಗೆ ಮಾಡಿ ಇಡೋಣ ಅಂತೇಳಿ ಅವ್ರು ತೆಗಿಯಕ್ಕೆ ಹೋಗಲ್ರಿ ಮೇಡಮ್. ಬೆಳಗ್ಗೆ ಎದ್ದು ದೇವಸ್ಥಾನ ಪೂಜಾರಿ ಪೂಜೆಗೆ ಅಂತ ಹೋದಾಗ ಒಂದು ಸಣ್ಣ ಕೂಸಾಗಿ ಆಡತೈತಂತ್ರಿ. ಅಂದರೆ ಅವ್ನು ತೆಗಿಯಂದಿರ್ತಾನೆ ಮೇಡಮ್, ತೆಗಿಯಲ್ಲ ಇವರು, ತಾನಾಗೆ ಭೂಮಿಗೆ ಬಂದವ. ಮತ್ತು ಅಷ್ಟೊತ್ತಿಗೆ ನಾವು ಪೂಜಾರಿ ಯಾ ಹೆಣ್ಮಗಳು ಇಷ್ಟೊತ್ತಲ್ಲಿ ಎಳೆ ಕೂಸನ್ ದೇವಸ್ಥಾನ ಬಿಟ್ಟು ಹೋಗ್ಯಾಳ ಅಂತೇಳಿ ಊರಾಗ ಹೋಗಿ ಹಿರಿಯರ್ನ ಕರ್ಕೊಂಬರಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಅಂದ್ರೆ ಕೂಸು ಮಾಯ ಬಿಟ್ಟಿರ್ತೈತೆ ಮೇಡಮ್. ಅಷ್ಟೊತ್ತಿಗೆ ಅಂದ್ರೆ ಇಲ್ಲಿ ಚೆನ್ನಮ್ಮಜ್ಜಿ ಮಗಳ ತೀರ್ಕೊತಾನು, ರುದ್ರಮ್ಮನ ಮಗನೂ ತೀರ್ಕೊತಾನೆ ರೀ. ಅವಾಗ ಚೆನ್ನಮ್ಮಜ್ಜಿ ಒಂದು ದತ್ತಕ್ಕೆ ತೊಗೋಬೇಕನ್ನೋ ಟೈಮ್ನಾಗನೇ ಬ್ರಿಟಿಷ್ನವ್ರಿಗೆ ಇವ್ರಿಗೆ ಜಗಳ ಶುರು ಆಗುತ್ತೆ ಮೇಡಮ್. ಅಂದರೆ ಇನ್ಮೇಲೆ ನೀವು ದತ್ತಕ್ಕೆ ತೊಗೊಳಂಗಿಲ್ಲ, ಕಪ್ಪು ಕಾಣಿಕೆ ಕೊಟ್ಟು ನಮಗೆ ಶರಣಾಗ್ರಿ ಅಂತಾರೆ ರೀ. ಇವರು ಕಷ್ಟ ಪಡೋದು ನಾವು, ದುಡಿಯೋದು ನಾವು, ನಾವ್ಯಾಕೆ ನಿಮ್ಗೆ ಕಪ್ಪು ಕಾಣಿಕೆ ಕೊಟ್ಟು ಶರಣಾಗ್ಬೇಕಂತೇಳಿ ನೇರವಾಗಿ ಫೈಟ್ ಮಾಡ್ತಾರೆ ಮೇಡಮ್. 1823-24 ಫಸ್ಟ್ ಯುದ್ಧದಲ್ಲಿ ಧಾರವಾಡ ಕಲೆಕ್ಟರ್ ತ್ಯಾಕ್ರೆ ಬರ್ತಾನೆ ಮೇಡಮ್. ಅವನ್ಕೊಂದು ಜಯಗಳಿಸ್ತಾರೆ ಮೇಡಮ್. ಚೆನ್ನಮ್ಮಜ್ಜಿ ಹತ್ರ ಇಬ್ಬರು ರೈಟ್ ಹ್ಯಾಂಡ್, ಅಮ್ಟೂರ್ ಬಳಪ, ಸಂಗೊಳ್ಳಿ ರಾಯಣ್ಣ. ಅಮ್ಟೂರ್ ಬಳಪ ಶೂಟ್ ಮಾಡಿರ್ತಾನೆ ಮೇಡಮ್. ಅವ್ನು ಸತ್ತ ಅಂತೇಳಿ ಅವ್ರ ಕಲೆಕ್ಟರ್ ಚಾಂಪ್ಲೇನ್ ಬರ್ತಾನೆ. ಅವ್ನು ಬರಬೇಕಾದ್ರೆ ಕಿತ್ತೂರು ಆ ಕಡೆ ಒಂದು ತೆಗ್ಗಂತ ಇಳ್ಕೊಂಡು ಇಲ್ಲಿದ್ದಂಥವ್ರು ಕೈವಶ ಮಾಡ್ಕೊಂಡಿರ್ತಾನೆ. ಈ ಮಲ್ಲಪ್ಪ ಶೆಟ್ಟಿ, ವೆಂಕಟರಾಯ, ನಿಮ್ಮೊಂದಿಷ್ಟು ಹೋಂಬ್ಳೆ, ರಾಜ, ವಸ್ತ್ರ, ಒಡವೆ ಎಲ್ಲ ಕೊಡ್ತಾನೆ ಅಂತ ಆಸೆ ತೋರಿಸಿರ್ತಾರೆ ರೀ. ಹೀಗಾಗಿ ಎರಡನೇ ಯುದ್ಧದಲ್ಲಿ ಇವರು ಮದ್ದು ಗುಂಡು ಹಾರ್ದಂಗೆಲ್ಲ ಸಗಣಿ ನೀರು ಬಸಕ್ಕೆ ಇರ್ತಾರೆ ಮೇಡಮ್. ಆವಾಗ ಚೆನ್ನಮ್ಮಜ್ಜಿ ಅವ್ರಿಗೆ ಸೋಲೋದು ಖಚಿತ ಅಂತ ಗೊತ್ತಾದ್ಮೇಲೆ ಒಂದು ಅಂಡರ್ಗ್ರೌಂಡ್ ಹೊರಗಡೆ ಹೋಗ್ಬೇಕಾದ್ರೆ ಆ ಮಾರ್ಗನ ತೋರಿಸ್ಬಿಟ್ಟಿರ್ತಾರೆ ಮೇಡಮ್. ಹೀಗಾಗಿ ಚೆನ್ನಮ್ಮಜ್ಜಿ ಅವ್ರನ್ನ ಇಲ್ಲೇ ಬಂಧಿಸಿ ಇಲ್ಲಿಂದ ತೊಗೊಂಡೋಗಿ ಧಾರವಾಡದಲ್ಲಿ ಓಲ್ಡ್ DC ಬಂಗ್ಲಾದಾಗ ಇರ್ತಾರೆ ಸರ್. ಇನ್ನೂ ಒಂದು ರೂಮ್ ಇದೆ ನೋಡಿ ಅಲ್ಲಿ.
ಅವಾಗಿನ ಕಾಲ ಚೆನ್ನಮ್ಮಾಜಿ ಅವ್ರನ್ನ ಬಂಧಿಸಿಟ್ಟು ರೂಮ್ ರೀ ಈಗಲೂ ಇದೆ ಸರ್ ಅಲ್ಲಿ.
ಎಲ್ರಿ?
ಧಾರವಾಡದಲ್ಲಿ ಓಲ್ಡ್ DC ಬಂಗ್ಲಾದಾಗ ರೀ. ಅವಾಗ ಅವ್ರನ್ನ ಇಲ್ಲಿಂದ ತೊಗೊಂಡು ಹೋಗಿ ಅಲ್ಲಿ ಬಂಧಿಸಿಟ್ಟಿರಲ್ಲ ಮೇಡಮ್, ಆ ರೂಮ್ ಇನ್ನೂ ಇದೆ ಅಂತಾರೆ ಮೇಡಮ್ ಅಲ್ಲಿ. ಆಮ್ಯಾಗ ಅಲ್ಲಿಂದ ತೊಗೊಂಬಂದು ಬೈಲಹೊಂಗಲ ಸೆರೆಮನೆಯಾಗ ಇಡ್ತಾರೆ. ಅಲ್ಲಿ 5 ವರ್ಷ ಜೀವನ ಕಳೀತಾರೆ ಮೇಡಮ್. ಅಂದರೆ ಇದ್ದ ಟೈಮ್ದಲ್ಲಿ ಸಂಗೊಳ್ಳಿ ರಾಯಣ್ಣ ಹಿಂಗೂ ಹೊರಗಿರ್ತಾನಲ್ರಿ, ಮತ್ತೆ ನನ್ನ ಮಗ ನನ್ನ ಬಲಗೈ ಬಂಟ ನನ್ನ ಸಂಸ್ಥಾನ ಉಳಿಸ್ತಾನ, ನನ್ನ ರಾಜ್ಯನ ಕಟ್ತಾನ ಅನ್ನೋ ಒಂದು ಆಸೆಗಾಗಿ ಬದುಕಿರ್ತಾರೆ. ಅವನು ಏನು ಮಾಡ್ತಾರೆ, ಅವ್ರ ಸೋದರ ಮಾವ ವೆಂಕನಗೌಡ ಅಂತೇಳಿ ಕೊದಾನ್ಪುರದಲ್ಲಿ, ಹಾಂ ಮೇಡಮ್, ನೇಗ್ನಾಳದಲ್ಲಿ ಲಿಂಗನಗೌಡ ಅಂತೇಳಿ, ಇಲ್ಲಿ ಅಳ್ಳವ್ರ ಹತ್ರ ಡೋರಿ ಬೆಂಚಿ ಗದಗಿನ ಮಠ ಬರುತ್ತೆ, ಅಲ್ಲಿ ಸ್ನಾನಕ್ಕಂತ ಕರ್ಕೊಂಡು ಹೋಗಿ ಅವನು ಮೋಸದಿಂದ ಬ್ರಿಟಿಷರಿಗೆ ಹಿಡಿದು ಕೊಟ್ಬಿಡ್ತಾರೆ ಮೇಡಮ್. ಅವ್ನು ತೊಗೊಂಡೋಗಿ ನಂದಗಡದಲ್ಲಿ ಗಲ್ಲಾಕ್ತಾರೆ. ಆ ಸುಳ್ಳು ಸುದ್ದಿ ಚೆನ್ನಮ್ಮಾಜಿಗೆ ಹೇಳ್ತಾರೆ, ರಾಯಣ್ಣನ ತೊಗೊಂಡೋಗಿ ಗಲ್ಲಿಗೆ ಹಾಕಿದ್ರು ಅಂತ. ಇನ್ನ ಗಲ್ಲಿಗೆ ಹಾಕಿರೋದಿಲ್ಲ, ಗಲ್ಲಿಗೆ ಹಾಕಿದಾರೆ ಅಂತ ಹೇಳ್ಕೊಳ್ಳಿ ಈ ಚೆನ್ನಮ್ಮಾಜಿ ಅವರು ಇನ್ಮೇಲೆ ನನ್ನ ರಾಜ ಯಾರು ಉಳ್ಸಕ್ಕಾಗಲ್ಲ, ಕಟ್ಟಕ್ಕಾಗಲ್ಲ ಅಂತೇಳಿ ಅವರು ಕೊನೆ ಉಸಿರು ಹೇಳಬಿಡ್ತಾರೆ ಬೈಲಹೊಂಗಲ ಸೆರೆಮನೆ ಒಳಗಡೆ. ಆಮೇಲೆ ಅವ್ರು ತೀರ್ಕೊಂಡ್ಮೇಲೆ ಅವ್ರನ್ನ ಇಲ್ಲಿ ತರಕ್ಕೆ ಯಾರು ಉಳಿದಿರೋದು. ಹೀಗಾಗಿ ಅವ್ರ ಸಮಾಧಿ ಕೂಡ ಅಲ್ಲೇ ಮಾಡ್ಯಾರ ಮೇಡಮ್. ಹಾಂ ಮೇಡಮ್, ಪ್ರತಿ ವರ್ಷ ಈಗ ಅಕ್ಟೋಬರ್ 23, 24, 25ರಂದು ಅಲ್ಲಿಂದ ಜ್ಯೋತಿ ತೊಗೊಂಡು ಹೊರಗಡೆ ಎಲ್ಲ ಪ್ರಚಾರ ಮಾಡಿ ಅಕ್ಟೋಬರ್ 23ನೇ ತಾರೀಕಿಗೆ ಇಲ್ಲಿ ಬಂದು ಕಿತ್ತೂರು ಉತ್ಸವನ ಆಚರಣೆ ಮಾಡ್ತಾರೆ ಮೇಡಮ್. ಆಮೇಲೆ ಈ ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ದಾಗ ಒಂದು 6-7 ಜನರಿಗೆಲ್ಲ ನೇಣು ಹಾಕಿದ್ರು ಮೇಡಮ್. ಅವಾಗಿನ ಕಾಲದಾಗ ಅವ್ರು ಒಬ್ಬರಿಗೆ ನೇಣು ಹಾಕಿದ್ರು ಮೇಡಮ್. ಅವ್ರು ನೇಣು ಹಾಕಿ ಹಿಂಗೆ ಗಲ್ ಜಿಗಿದ್ರು ಕೂಡ ಗಲ್ ಬೀಳ್ತಿರೋದಿಲ್ಲ ಅವ್ರಿಗೆ. ಆಮೇಲೆ ಬ್ರಿಟಿಷರು ಇವ್ನಿಗೆ ಯಾಕೆ ಗಲ್ ಬೀಳ್ತಲ್ಲ, ಏನು ಇವ್ನ ಶಕ್ತಿ, ಏನು ಇವ್ನ ಮಹಿಮೆ ಅಂತೇಳಿ ಸಿಕ್ಕಾಪಟ್ಟೆ ಚಿತ್ರವೇಷ ಮಾಡಕ್ಕೆ ಶುರು ಮಾಡ್ತಾರೆ ಮೇಡಮ್. ಇವ್ರು ಹೆಂಗಿದ್ರು ನನ್ನ ಪ್ರಾಣ ತೆಗಿಯೋರೆ, ಇವ್ರ ಕೈ ನಾ ಯಾಕೆ ಇಷ್ಟೊಂದು ಚಿತ್ರವೇಷ ಅನ್ಬೇಕು ಸಾಯಕ್ಕೆ ಅಂತೇಳಿ ಅವ್ರ ಗುರು ಕೊಟ್ಟಂಥ ಒಂದು ಬಲ ಶಕ್ತಿ ಇರ್ತದ್ರಿ ಅವ್ನ ಕಡೆ. ಅಂದ್ರೆ ಅವ್ನಿಗೆ ಎಂಥ ಕಂಟಕ ಬಂದರೂ ಸಾವು ಬರಬಾರ್ದು, ಆ ಥರ ಒಂದು ಶಕ್ತಿ ಇರ್ತದ್ರಿ. ಅವರು ಚಿತ್ರವೇಷ ಕೊಡೋದು ತಾಳಾರ್ಕ್ರಿ, ಅವ್ನ ತೊಡೆಯಿಂದ ಜಂಬೆ ತೆಗೆದು ತೊಡೆ ಕೊಯ್ದು ತೊಡೆ ಒಳಗಡೆ ಒಂದಿಷ್ಟು ಸಂಜೀವನಿ ಕಡ್ಡಿ ಇರ್ತಾನೆ, ಅದನ್ನು ತೆಗೆದು ಹೊರಗೆ ನೆಲಕ್ಕೆ ಒಗೆದಾಗನೇ ಅವ್ನಿಗೆ ನೇನು ಬೀಳ್ತೈತ್ರಿ ಮೇಡಮ್. ಆಮೇಲೆ ಅವ್ನು ಹಿಡಿದು ಕೊಟ್ಟವ್ರ ಮನೆಯಲ್ಲಿ ತಿನ್ನುವ ಎಡೆಯಲ್ಲಿ ಹುಳ ಬಿದ್ದ ಸಾಯಲಿ ಅಂತೇಳಿ ಅವ್ರ ಗುರು ಶಾಪ ಕೊಡ್ತಾನೆ. ಇವತ್ತಿಗೆ ಅವ್ರ ಮನೆಗೆ ಅಡಿಗೆ ಮಾಡ್ರಿ ಹಿಂಗೆ ತಿನ್ಬೇಕು, ಹಿಂಗೆ ನೀರು ಕುಡಿಬೇಕು ಮೇಡಮ್. ಇಲ್ಲಾಂದ್ರೆ 5, 10, 20 ನಿಮಿಷ ಬಿಟ್ಟರೆ ಅಡಿಗೆಲ್ಲ ಹುಳನೇ ಮೇಡಮ್. ಆ ಥರ ಶಾಪನೇ ಇದೆ ಮೇಡಮ್. ಅದಕ್ಕೆ ಹೀಗಾಗಿ ಕಿತ್ತೂರು ಸಂಸ್ಥಾನ ಎಲ್ಲ ಹಾಳಾಗಿದೆ ಮೇಡಮ್. ಇದು 18ನೇ ಶತಮಾನದಲ್ಲಿ ಬ್ರಿಟಿಷರು 4ನೇ ಭಾಗ ಹಾಳು ಮಾಡಿದ್ರೆ 12ನೇ ಭಾಗ ನಮ್ಮ ಜನ ಹಾಳು ಮಾಡಿದ್ರು ಮೇಡಮ್. ಅಂದರೆ ಇದು ಮೂರಂತ ಸೆರೆಮನೆ ಮೇಡಮ್. ಇಲ್ಲಿದ್ದಂಥ ಬಾಗಿಲು, ಕಿಟಕಿ, ಕಂಬಗಳು, ಕಲ್ಲುಗಳು ಎಲ್ಲ ಕಿತ್ಕೊಂಡು ಹೋಗ್ಬಿಟ್ರು ಮೇಡಮ್. ಅದಕ್ಕೆ ಹೀಗಾಗಿ ಎಲ್ಲ ಹಾಳಾಯ್ತು ಮೇಡಮ್. 18ನೇ ಶತಮಾನದಲ್ಲಿ ಬ್ರಿಟಿಷರು ನಾಶ ಮಾಡಿದ್ಮೇಲೆ ಇದನ್ನು ಸರ್ಕಾರ 1967ರಲ್ಲಿ SR ಕಂಟಿಯವರು CM ಆಗಿದ್ರು ಮೇಡಮ್. ಫಸ್ಟು ಶಿಕ್ಷಣ ಮಂತ್ರಿ ಇದ್ದರು, ಆ ಒಳಗೆ CM ಆದರು. ಆಮೇಲೆ ಅವರು ಇಲ್ಲಿ ರಾಣಿ ಚೆನ್ನಮ್ಮ ರೆಸಿಡೆನ್ಸ್ ಸ್ಕೂಲ್ ಕಟ್ಸಕ್ಕಂತೇಳಿ ಬಂದಿದ್ರು ಮೇಡಮ್ ಅವಾಗೆ 1967. ಆಮೇಲೆ ಅವರು ಇಲ್ಲಿ ಕೋಟೆ ನೋಡೋಣ ಅಂತ ಒಳಗಡೆ ಬಂದಿದ್ದಾರೆ. ಪೂರ್ತಿ ಜಂಗಲ್ ಆಗಿತ್ತು ಮೇಡಮ್. ಅಂದರೆ ಬ್ರಿಟಿಷರು ಏನು ಮಾಡಿದ್ರು, ಈ 23 ಎಕರೆ ಕೂಡ ಹರಾಜು ಮಾಡಿ ಹೋಗಿದ್ದಾರೆ. ಇದು ಇಲ್ಲಿ ಹರಾಜಿನಾಗ ಈ ಲೋಕಲ್ನ ಒಬ್ಬ ತೊಗೊಂಡಿದ್ರು ಇದನ್ನ. ಅವು ಇಲ್ಲೆಲ್ಲ ಉಳುಮೆ ಮಾಡ್ಕೊಂಡಿದ್ರು, ಇಲ್ಲಿ ಜೋಳ ಇಂಥವೆಲ್ಲ ಬೆಳ್ಕೊಂಡಿದ್ರು. ಆಮೇಲೆ ಅವ್ರು SR ಕಂಟಿಯವರು ಅವ್ನು ಕರೆಸಿ, ನೋಡಪ್ಪ ಇದು ಐತಿಹಾಸಿಕ ಸ್ಥಳ, ಈ ಥರ ಎಲ್ಲ ಉಳುಮೆ ಮಾಡಬಾರ್ದು, ಈ ಥರದ್ದು ಏನೇ ಒಂದು ಡಾಕ್ಯುಮೆಂಟ್ಸ್ ಇದ್ದರೆ ನನಗೆ ಕೊಡು, ನಾನು ನಿಂಗೆ ದುಡ್ಡು ಕೊಡ್ತೇನೆ ಅಂತಲೇ. ಅವಾಗೆಲ್ಲ ತುಂಬ ಒಳ್ಳೆ ಜನರು ಮೇಡಮ್. ಆಯಿತು ಸರ್, ನನ್ನ ಕಡೆ ಬ್ರಿಟಿಷರ ಕಡೆಯಿಂದ ತೊಗೊಂಡು ಕಾಗದ ಪತ್ರ ಇದೆ ಅಂತೇಳಿ ಮನೆಗೆ ಹೋಗಿ ಆ ಕಾಗದ ಪತ್ರ ಎಲ್ಲ ತಂದು ಇವ್ರು ಕೊಟ್ರಿ. ಅವಾಗ SR ಕಂಟಿಯವರು 23 ಎಕರೆಗೆ 50,000 ರೂಪಾಯಿ ಕೊಟ್ಟಿದ್ದಾರೆ ಮೇಡಮ್ ಅವ್ರು ಆಗಿನ ಕಾಲದಲ್ಲಿ. ಆಮೇಲೆ ಅವ್ರು SR ಕಂಟಿಯವರು ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡ್ರಿ, ಸರ್ಕಾರದವರು ಪುರಾತತ್ವ ಇಲಾಖೆದವ್ರು ಹ್ಯಾಂಡ್ ಓವರ್ ಮಾಡ್ರಿ. ಈಗ ಇದನ್ನೆಲ್ಲ ಪುರಾತತ್ವ ಇಲಾಖೆ ನೋಡ್ಕೊಳತ್ತೆ ಮೇಡಮ್. ಅವ್ರ ಪೀರಿಯಡಲ್ಲಿ ಇದನ್ನ ಅರಮನೆ ಎಲ್ಲ ಕ್ಲೀನ್ ಮಾಡಿಸಿದ್ರು. ಆ ಟೈಮ್ದಾಗ ಇಲ್ಲಿ ಸಿಕ್ಕಂಥ ವಸ್ತುಗಳು ಆ ಮ್ಯೂಸಿಯಮ್ನಾಗ ಇಟ್ಟಾರೆ ಮೇಡಮ್. ಖಡ್ಗಗಳು, ತಲ್ವಾರು, ಗುರಾಣಿ, ಡ್ರೆಸ್ ಎಲ್ಲ ರೀ ಅವ್ರ ಪೀರಿಯಡಲ್ಲೇ ಕ್ಲೀನ್ ಮಾಡಿಸಿರಿ ಇದನ್ನು.
ಅವನ್ನೆಲ್ಲ ತೊಗೊಂಡೋಗಿ ಅದನ್ನ 1967 ಅಲ್ಲಿ ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿ ಅವರು ಮ್ಯೂಸಿಯಂ ಉದ್ಘಾಟನೆ ಮಾಡಿದ್ರು ಮೇಡಮ್. ಅವರು ಅವಾಗ ಇದ್ರಲ್ಲ ಮೇಡಮ್, ಅದನ್ನ ಕಟ್ಟಿಸಿ ಇಲ್ಲಿ ಸಿಕ್ಕಂಥ ವಸ್ತುಗಳನ್ನ, ಇಲ್ಲಿ ಕೆಲವೊಂದು ಸಿಕ್ಕಂಥವನ್ನೆಲ್ಲ ಹೋದ ಮ್ಯೂಸಿಯಂ ಮಾಡಿ ಅಲ್ಲಿ ಇಟ್ಟಿದ್ದಾರೆ ಮೇಡಮ್. ಬರ್ರಿ ಮೇಡಮ್, ಆ ಕಡೆ ತೋರಿಸ್ತೀನಿ.